ಅಮೆರಿಕದಿಂದ ವೀಸಾ ವೇಟಿಂಗ್ ಟೈಮ್ ಅಪ್ಡೇಟ್. ಭಾರತದ ಎಲ್ಲಿ ಅರ್ಜಿ ಸಲ್ಲಿಸಿದರೆ ಬೇಗ ವೀಸಾ ಸಿಗುತ್ತೆ? ಯಾವ್ಯಾವ ನಗರದಲ್ಲಿ ಎಷ್ಟು ವೇಟಿಂಗ್ ಟೈಮ್ ಇದೆ? ನೀವು ಅಮೆರಿಕಕ್ಕೆ ಹೋಗಬೇಕು ಅನ್ಕೊಂಡಿದ್ದೀರಾ ಅಥವಾ ನಿಮ್ಮ ಸಂಬಂಧಿಕರನ್ನು ಅಥವಾ ಸ್ನೇಹಿತರನ್ನು ಅಮೆರಿಕಕ್ಕೆ ಕರೆಸಿಕೊಳ್ಳಲು ಯೋಜನೆ ಹಾಕಿಕೊಂಡಿದ್ದೀರಾ? ಅಂತಹವರಿಗೆ ಇದು ಅತ್ಯಂತ ಮಹತ್ವದ ಅಪ್ಡೇಟ್. ಅಮೆರಿಕದ ವಿದೇಶಾಂಗ ಇಲಾಖೆ ತನ್ನ ಜಾಗತಿಕ ವೀಸಾ ಅಪಾಯಿಂಟ್ಮೆಂಟ್ಗೆ ಕಾಯುವ ಸಮಯವನ್ನು ಕೊಂಚ ಬದಲಾಯಿಸಿದೆ. ಭಾರತದಲ್ಲೂ ವೀಸಾ ವೇಟಿಂಗ್ ಅವಧಿ ಬದಲಾಗಿದ್ದು, ದೇಶದಲ್ಲಿರುವ ಅಮೆರಿಕದ ಐದು ಕಾನ್ಸುಲೇಟ್ ಕಚೇರಿಗಳ ವೇಟಿಂಗ್ ಟೈಮ್, ಸಂದರ್ಶನದ ಸ್ಲಾಟ್ಗೆ ಎಷ್ಟು ಸಮಯ ಬೇಕು ಎಂಬ ಮಾಹಿತಿಯನ್ನ ಬಿಡುಗಡೆ ಮಾಡಿದೆ. ಈ ಬದಲಾವಣೆಯು ಏಪ್ರಿಲ್ ಇಪ್ಪತ್ತೈದು, ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬಂದಿದ್ದು, ಭಾರತದಲ್ಲಿ ಯಾವ ರಾಯಭಾರ ಕಚೇರಿಯಲ್ಲಿ ವೀಸಾಗೆ ಅರ್ಜಿ ಸಲ್ಲಿಸಿದರೆ ಬೇಗ ಅಮೆರಿಕ ವೀಸಾ ಸಿಗುತ್ತೆ ಎಂಬುದು ಕೂಡ ಬಹಿರಂಗವಾಗಿದೆ. ಈ ವಿಡಿಯೋದಲ್ಲಿ ಅದನ್ನ ನೋಡೋಣ ಬನ್ನಿ. ಹೌದು, ಅಮೆರಿಕದ ವಿದೇಶಾಂಗ ಇಲಾಖೆ ವೀಸಾ ಅಪಾಯಿಂಟ್ಮೆಂಟ್ಗಳ ವೇಟಿಂಗ್ ಟೈಮ್ನ ಹೊಸ ಅಪ್ಡೇಟ್ಗಳನ್ನು ಬಿಡುಗಡೆ ಮಾಡಿದೆ. ಈ ಹೊಸ ಅಪ್ಡೇಟ್ಗಳು ಹಿಂದಿನ ತಿಂಗಳಲ್ಲಿ ವೀಸಾ ಸಂದರ್ಶನಗಳಿಗೆ ಇದ್ದ ಸರಾಸರಿ ವೇಟಿಂಗ್ ಟೈಮ್ ಹಾಗೂ ಮುಂದೆ ಲಭ್ಯವಿರುವ ವಿಸಿಟರ್ ವೀಸಾ ಅಪಾಯಿಂಟ್ಮೆಂಟ್ಗಳ ಮಾಹಿತಿಯನ್ನು ಜನರಿಗೆ ನೀಡಲಿದೆ. ಬಿ ಒನ್ ಹಾಗೂ ಬಿ ಟು ಅಥವಾ ಬಿ ಒನ್ ಬಿ ಟು ಸಂಯೋಜನೆಯ ವಲಸೆ ರಹಿತ ವೀಸಾಗೆ ಅರ್ಜಿ ಸಲ್ಲಿಸುವವರು ಸಂದರ್ಶನಕ್ಕೆ ಹಾಜರಾಗಬೇಕು. ಇದಕ್ಕಾಗಿ ಟೈಮ್ ಫಿಕ್ಸ್ ಮಾಡಬೇಕಿದ್ದು, ಸಂದರ್ಶನದ ವೇಟಿಂಗ್ ಟೈಮ್ ಸ್ಥಳದಿಂದ ಸ್ಥಳಕ್ಕೆ ಭಿನ್ನವಾಗಿದ್ದು, ಕಾನ್ಸುಲೇಟ್ ಸಿಬ್ಬಂದಿ ಮತ್ತು ಕೆಲಸದ ಹೊರೆಯನ್ನ ಅವಲಂಬಿಸಿರುತ್ತವೆ. ಈಗ ಅಮೆರಿಕ ವಿದೇಶಾಂಗ ಇಲಾಖೆಯ ಯಾವ ಕಚೇರಿಯಲ್ಲಿ ಎಷ್ಟು ವೇಟಿಂಗ್ ಸಮಯ ಇದೆ ಎಂಬುದನ್ನು ಬಹಿರಂಗಪಡಿಸಿರುವುದರಿಂದ ಅರ್ಜೆಂಟ್ ಆಗಿ ವೀಸಾ ಪಡೆಯಲು ಮುಂದಾಗುವವರಿಗೆ ಅನುಕೂಲವಾಗಲಿದೆ. ಭಾರತದಲ್ಲಿ ಒಟ್ಟು ಐದು ಕಡೆ ವೀಸಾ ವಿತರಣೆ, ಒಂದೊಂದು ಮಾದರಿಗೂ ಒಂದೊಂದು ಕಡೆ ವೇಗ. ಭಾರತದಲ್ಲಿ ಒಟ್ಟು ಐದು ಕಡೆ ಅಮೆರಿಕ ವೀಸಾದ ಸಂದರ್ಶನ ನಡೆಯಲಿದ್ದು, ಅಲ್ಲಿ ವೀಸಾ ವಿತರಣೆಯಾಗುತ್ತಿದೆ. ದಿಲ್ಲಿಯಲ್ಲಿರುವ ಅಮೆರಿಕ ರಾಯಭಾರ ಕಚೇರಿ, ಮುಂಬೈ, ಕೋಲ್ಕತ್ತಾ, ಚೆನ್ನೈ ಮತ್ತು ಹೈದರಾಬಾದ್ನಲ್ಲಿರುವ ಅಮೆರಿಕದ ದೂತಾವಾಸಗಳಲ್ಲಿ ವೀಸಾಗಳನ್ನು ನೀಡಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಅಮೆರಿಕದ ಕಾನ್ಸುಲೇಟ್ ಓಪನ್ ಆಗಿದ್ರೂ ಕೂಡ ಇನ್ನೂ ವೀಸಾ ವಿತರಣೆ ಶುರುವಾಗಿಲ್ಲ. ಈ ದೂತಾವಾಸಗಳು ನಿಯಮಿತವಾಗಿ ಹೊಸ ನೇಮಕಾತಿ ಸ್ಲಾಟ್ಗಳನ್ನು ಬಿಡುಗಡೆ ಮಾಡುತ್ತವೆ. ಅಮೆರಿಕದ ವಿದೇಶಾಂಗ ಇಲಾಖೆ ಬಿಡುಗಡೆ ಮಾಡಿರುವ ಮಾಹಿತಿಯಂತೆ ಒಂದೊಂದು ಮಾದರಿಯ ವೀಸಾ ಸಂದರ್ಶನದ ಅಪಾಯಿಂಟ್ಮೆಂಟ್ಗಳು ಒಂದೊಂದು ಕಡೆ ಬೇಗ ಸಿಗುತ್ತಿವೆ. ಮುಂಬೈ ಮತ್ತು ಹೈದರಾಬಾದ್ನಲ್ಲಿ ವೇಟಿಂಗ್ ಟೈಮ್ ಕಡಿಮೆ ಇದ್ದು, ಅಲ್ಲಿ ಅರ್ಜಿ ಸಲ್ಲಿಸಿದರೆ ನಿಮಗೆ ವೀಸಾ ಬೇಗ ಸಿಗಬಹುದು. ಬಿ ಒನ್ ಅಥವಾ ಬಿ ಟು ವೀಸಾಗಳ ಸಂದರ್ಶನದ ಸರಾಸರಿ ವೇಟಿಂಗ್ ಟೈಮ್ ಚೆನ್ನೈನಲ್ಲಿ ಹನ್ನೊಂದು ಪಾಯಿಂಟ್ ಐದು ತಿಂಗಳಿದ್ರೆ ಹೈದರಾಬಾದ್ನಲ್ಲಿ ಏಳು ಪಾಯಿಂಟ್ ಐದು ತಿಂಗಳು ಇದೆ. ಕೋಲ್ಕತ್ತಾದಲ್ಲಿ ಎಂಟು ತಿಂಗಳಿದ್ರೆ ಮುಂಬೈನಲ್ಲಿ ಏಳು ಪಾಯಿಂಟ್ ಐದು ತಿಂಗಳು ಇದೆ. ಇನ್ನು ದಿಲ್ಲಿಯಲ್ಲಿ ಒಂಬತ್ತು ತಿಂಗಳು ವೇಟಿಂಗ್ ಟೈಮ್ ಇದೆ. ಮುಂದಿನ ಸಂದರ್ಶನದ ಅಪಾಯಿಂಟ್ಮೆಂಟ್ಗಳು ಸಿಗುವ ದಿನಾಂಕ ಚೆನ್ನೈನಲ್ಲಿ ಹದಿಮೂರು ಪಾಯಿಂಟ್ ಐದು ತಿಂಗಳು ಇದ್ರೆ ಹೈದರಾಬಾದ್ನಲ್ಲಿ ಏಳು ಪಾಯಿಂಟ್ ಐದು ತಿಂಗಳು ಇದೆ. ಕೋಲ್ಕತ್ತಾದಲ್ಲಿ ಎಂಟು ತಿಂಗಳಿದ್ರೆ ಮುಂಬೈನಲ್ಲಿ ಒಂಬತ್ತು ಪಾಯಿಂಟ್ ಐದು ತಿಂಗಳು, ದಿಲ್ಲಿಯಲ್ಲಿ ಒಂಬತ್ತು ತಿಂಗಳ ಬಳಿಕ ಮುಂದಿನ ವೀಸಾ ಸಂದರ್ಶನದ ಅಪಾಯಿಂಟ್ಮೆಂಟ್ ಸಿಗಲಿದೆ.
ಎಫ್ಎಂಜೆ ವೀಸಾಗಳಿಗೆ ಸ್ವಲ್ಪ ಬೇಗ ಸಂದರ್ಶನದ ಅಪಾಯಿಂಟ್ಮೆಂಟ್ ಸಿಗಲಿದ್ದು, ಚೆನ್ನೈನಲ್ಲಿ ಒಂದು ಪಾಯಿಂಟ್ ಐದು ತಿಂಗಳು, ಹೈದರಾಬಾದ್ನಲ್ಲಿ ಎರಡು ತಿಂಗಳು, ಕೋಲ್ಕತ್ತಾದಲ್ಲಿ ಎರಡು ತಿಂಗಳು, ಮುಂಬೈನಲ್ಲಿ ಮೂರು ತಿಂಗಳು ಹಾಗೂ ಹೊಸ ದಿಲ್ಲಿಯಲ್ಲಿ ಎರಡು ತಿಂಗಳ ಬಳಿಕ ಇಂಟರ್ವ್ಯೂವಿಗೆ ಸ್ಲಾಟ್ ಸಿಗಲಿದೆ. ಈಗಾಗಲೇ ವೀಸಾ ಸಂದರ್ಶನವನ್ನ ನಿಗದಿಪಡಿಸಿರುವ ಅರ್ಜಿದಾರರು ಅವರಿಗೆ ಲಭ್ಯವಿರುವ ಹಿಂದಿನ ಯಾವುದೇ ದಿನಾಂಕಗಳಿಗೆ ಬದಲಾಯಿಸಿಕೊಳ್ಳಬಹುದು. ಪ್ರತಿ ತಿಂಗಳು ವೀಸಾ ವೇಟಿಂಗ್ ಟೈಮ್ ಬದಲು. ಭಾರತದ ಜೊತೆ ಗಟ್ಟಿ ಸಂಬಂಧ ಇಲ್ಲದಿದ್ದರೆ ರಿಜೆಕ್ಟ್. ಈ ವೇಟಿಂಗ್ ಟೈಮ್ ಅಂದಾಜನ್ನ ಪ್ರತಿ ತಿಂಗಳು ಅಪ್ಡೇಟ್ ಮಾಡಲಾಗುತ್ತೆ. ವಾರಾಂತ್ಯ ಮತ್ತು ರಜಾ ದಿನ ಸೇರಿ ಮೂವತ್ತು ದಿನಗಳು ಮತ್ತು ಹದಿನೈದು ದಿನಗಳ ಅಂತರದಲ್ಲಿ ಅಂದಾಜು ಮಾಡಲಾಗುತ್ತೆ. ಸಂದರ್ಶನದಿಂದ ವಿನಾಯಿತಿ ಪಡೆದವರಿಗೆ ಬೇರೆ ರೀತಿಯ ಟೈಮ್ ಲೈನ್ ಇರುತ್ತೆ. ಅದಕ್ಕೆ ಈ ವೇಟಿಂಗ್ ಟೈಮ್ ಚಾರ್ಟ್ ಅನ್ವಯಿಸುವುದಿಲ್ಲ. ಪ್ರಮುಖವಾಗಿ ತಮ್ಮ ತಾಯ್ನಾಡಿನೊಂದಿಗಿನ ಸಂಬಂಧ ಮತ್ತು ಪೋಷಕರ ದಾಖಲೆಗಳ ಆಧಾರದ ಮೇಲೆ ಅಮೆರಿಕದ ವೀಸಾ ಕೊಡಬೇಕೋ ಬೇಡವೋ ಎಂಬುದನ್ನು ನಿರ್ಧರಿಸಲಾಗುತ್ತೆ. ಸಂದರ್ಶಕ ಅಧಿಕಾರಿಗಳು ಪ್ರತಿ ಕೇಸನ್ನ ಪ್ರತ್ಯೇಕವಾಗಿ ನಿರ್ಣಯಿಸುತ್ತಾರೆ. ಭಾರತದ ಜೊತೆ ನೀವು ಬಲವಾದ ಸಂಬಂಧ ಹೊಂದಿರದಿದ್ದರೆ ವೀಸಾವನ್ನ ನಿರಾಕರಿಸುವ ಸಾಧ್ಯತೆ ಹೆಚ್ಚು. ಒಟ್ಟಿನಲ್ಲಿ ವೀಸಾ ವೇಟಿಂಗ್ ಟೈಮ್ನಲ್ಲಿ ಹಲವು ಬದಲಾವಣೆಗಳಾಗಿದ್ದು, ವೀಸಾ ನಿಯಮಗಳಲ್ಲೂ ಪಾರದರ್ಶಕತೆ ಬರುತ್ತಿರುವುದು ಉತ್ತಮ. ಭಾರತದ ಐದು ಕಡೆ ವೀಸಾ ನೀಡಲಾಗ್ತಾ ಇದ್ದು, ಮುಂಬೈ ಮತ್ತು ಹೈದರಾಬಾದ್ನಲ್ಲಿ ವೀಸಾಗೆ ಅರ್ಜಿ ಸಲ್ಲಿಸಿದರೆ ಬೇಗ ಸಿಗುವ ಸಾಧ್ಯತೆ ಇದೆ. ಉಳಿದಿದ್ದು ನಿಮ್ಮ ಆಯ್ಕೆ.